ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ. ನನ್ನ ಮಗಳ ಹೆಸರು ಸೌಮ್ಯ ಅಂತೇಳಿ, ಹೊರನಾಡು ಬಲಿಗೆ. ಅವಳು ನಾಲ್ಕನೇ ಕ್ಲಾಸಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪ್ರತಿಭಾ ಕಾರಂಜಿಯಲ್ಲಿ ಫಸ್ಟ್ ಬಂದಿದ್ಲು. ಹಾಗೆಯೇ ಅವರಿಗೆ ಮುಖ್ಯವಾಗಿ ತಾಯಿಯವರೇ ಮುಖ್ಯವಾಗಿ ಹೇಳ್ಕೊಡ್ತಾಯಿದ್ರು, ಅಂದರೆ ಪ್ರತಿಯೊಂದು ಸಾಂಗನ್ನು ಸಹ. ಈಗ ಅವಳು ಮಂಗಳೂರಲ್ಲಿ ಮ್ಯೂಸಿಕ್ ಕ್ಲಾಸ್ ಕಲಿತಿದ್ದಾಳೆ, ಮೂರು ವರ್ಷ ಆಯಿತು. ಡೈಜಿವರ್ಲ್ಡ್ ಸ್ವರಸಾಗರದಲ್ಲಿ ಮೂರನೇ ರೌಂಡ್ ಆಗಿದೆ. ಈಗ ನಾಲ್ಕನೇ ರೌಂಡ್ ಟ್ವೆಂಟಿ ಸೀಸನಲ್ಲಿ ಆಯ್ಕೆ ಆಗಿದ್ದಾಳೆ. ನಮಗೆ ತುಂಬ ಖುಷಿ ಅನಿಸ್ತದೆ. ಈ ಸ್ವರಸಾಗರ ಇನ್ನು ಮುಂದೆಯೂ ಸಹ ಒಳ್ಳೆಯ ಮಟ್ಟಕ್ಕೆ ಏರಲಿ. ಹಾಗೆ ನಮ್ಮ ಮಗಳು ಇದರಲ್ಲಿ ಟ್ವೆಂಟಿಯಲ್ಲಿರುವುದು ನಮಗೆ ತುಂಬ ಹೆಮ್ಮೆ ಅನಿಸ್ತಿದೆ. ಮನೆಯವರಿಗೆ ಹಾಗೆ ಎಲ್ಲ ಊರಿನವರಿಗೂ ತುಂಬ ಇದ್ರ ಬಗ್ಗೆ ಆಸಕ್ತಿ ಹೆಚ್ಚಾಗಿ ಇನ್ನು ಮುಂದೆಯೂ ಸಹ ಇದು ಒಳ್ಳೆಯ ಒಂದು ಬೆಳವಣಿಗೆಯಾಗಿ ದೊಡ್ಡ ಮಟ್ಟಕ್ಕೆ ಏರಲಿ ಅಂಥೇಳಿ ನಮ್ಮ ಶುಭ ಹಾರೈಕೆ.
ರೆಕ್ಕೆಯ ಕುದುರೆಯೇರಿ ಬೆಳ್ಳಿ ಬೆಳ್ಳಿ ಮೋಡವ ದಾಟಿ ಬರುವ ನನ್ನ ಅಪ್ಪಯ್ಯ. ಮಿನುಗೋ ಚುಕ್ಕಿಗಳನ್ನು ಹಿಡಿದು ಬೊಗಸೆಯಲ್ಲಿ ತರುವ ನನ್ನ ಅಪ್ಪಯ್ಯ. ರೆಕ್ಕೆಯ ಕುದುರೆಯೇರಿ ಬೆಳ್ಳಿ ಬೆಳ್ಳಿ ಮೋಡವ ದಾಟಿ ಬರುವ ನನ್ನ ಅಪ್ಪಯ್ಯ. ಮುಡಿಯುವೆನು ಮುಡಿಯೊಳಗೆ ಮಿನುಗುವ ತಾರೆ, ನಡೆಯುವೆನು ಅವನ ಜೊತೆ ನೋಡಲಿ ಊರೇ. ಕಂದ ಕಂದ ನೀನೇ ಚಂದ ಅಂತ ಅಂತಾನೆ, ನನ್ನ ಕೂಡಿ ಕಣ್ಣ ಮುಚ್ಚೆ ಆಟ ಆಡ್ತಾನೆ. ರೆಕ್ಕೆಯ ಕುದುರೆಯೇರಿ ಬೆಳ್ಳಿ ಬೆಳ್ಳಿ ಮೋಡವ ದಾಟಿ ಬರುವ ನನ್ನ ಅಪ್ಪಯ್ಯ.
ಕಾಮನ ಬಿಲ್ಲನ್ನು ಕೇಳಿದ ತಕ್ಷಣ ತಂದು ಕೊಡ್ತಾನೆ, ಹುಣ್ಣಿಮೆ ಬೆಳಕ ವಸ್ತ್ರವ ಮಾಡಿಸಿ ಕಂದು ಕೊಡುತ್ತಾನೆ. ಕಾಮನ ಬಿಲ್ಲನ್ನು ಮಾಡಿಕೊಳ್ಳುವೆನು ಕೈಯ ಬಳೆಯಾಗಿ, ಹುಣ್ಣಿಮೆ ವಸ್ತ್ರವ ಹೊದ್ದುಕೊಳ್ಳುವೆನು ಕಂಬಳಿಯನ್ನಾಗಿ. ಸ್ವರ್ಗದ ಮೇಲೆ ಇಂದ್ರನಾನೇ ಎದುರು ಇಡುವನು, ನನ್ನನ್ನು ಮುದ್ದಿಸಿ ಬರುವನು. ಕಂದನ ಮಾಡಿಕೊಂಡು ಅದರ ಜೊತೆಗೆ ಆಡುವೆನು. ರೆಕ್ಕೆಯ ಕುದುರೆ ಏರಿ ಬೆಳ್ಳಿ ಬೆಳ್ಳಿ ಮೋಡವ ದಾಟಿ ಬರುವ ನನ್ನ ಅಪ್ಪಯ್ಯ.